Friends ನಮಸ್ತೆ. ಗುಬ್ಬಿ ತಾಲೂಕು ಜನರಲ್ ಪ್ರಾಪರ್ಟಿ ಜಿನಿಯನ್ ಪೇಪರ್ ಐತೆ ನೋಡ್ರಿ. ಎರಡು ಎಕರೆ ಫಾರ್ಮ್ ಹೌಸ್ ಇರೋ ಲ್ಯಾಂಡು ಇದು. ಅಡಿಕೆ ತೋಟ. ಅಡಿಕೆ ತೋಟ ಅಂದರೆ ಅಲ್ಲೇ ಮೂರುವರೆ ವರ್ಷದ ಗಿಡ ನೋಡ್ರಿ. ಮುಂದಿನ ವರ್ಷಕ್ಕೆಲ್ಲ ಅಂಬಳೆ ಹೊಡಿತವೆ. ಟಾರ್ ರೋಡಿಂದ ನೂರೈವತ್ತು ಅಡಿ ಹೋಗ್ಬೇಕು. ನೂರೈವತ್ತು ಅಡಿಗೆ ಹತ್ತಡಿ ರಸ್ತೆ ತಗೊಂಡವ್ರೆ. ಇದೊಂದು ಈ ಸೈಡಿಂದ ಇದೊಂದು ಜಾಯಿಂಟು ರೋಡು, ಮತ್ತು ಆ ಸೈಡಿಗೆ ಆ ಸೈಡಿಗೆ ಬಂದ್ಬಿಟ್ಟು ಅದು ಅಟ್ಯಾಚ್ ಇರೋದು ಮಣ್ಣಿನ ರಸ್ತೆ ಸಿಗುತ್ತೆ ನಕಾಶೆದು. ಅದು ಸೂಪರಾಗೈತೆ ರಸ್ತೆ. ಇದು ಬಂದ್ಬಿಟ್ಟು ಒಂದು ಏಳ್ನೂರು ಅಡಿಕೆ ಗಿಡ ಬರುತ್ತೆ, ಒಂದು ನಲ್ವತ್ತು ತೆಂಗಿನ ಗಿಡ ಬರುತ್ತೆ, ಒಂದು ಬೋರ್ ಐತೆ, ಒಂದು ರೂಮ್ ಇದೆ. General property, twenty four hours safety place. ಇದು ಅಕ್ಕಪಕ್ಕ ಎಲ್ಲ ಮನೆಗಳವೆ. ಈ ಜಮೀನಲ್ಲಿ ಒಂದು ರೂಮ್ ಐತೆ, ಎಲ್ಲ ಡ್ರಿಪ್ ಇರಿಗೇಷನ್ ಮಾಡವ್ರೆ. ಇದು ಬೆಂಗಳೂರು ಬಂದು ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ, ತುಮಕೂರು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ಟ್ವೆಂಟಿ ಫೋರ್ ಅವರ್ಸು ಓಡಾಡೋ ಜಾಗ ಇದು, ಸೇಫ್ಟಿ ಪ್ಲೇಸು. ಯಾವ ಅಪ್ಸ್ಟೇರ್ಸು ಒಂದು ಎಕರೆ ಎರಡು ಎಕರೆ ಫಾರ್ಮ್ ಹೌಸ್ ನೋಡ್ತಿರೋರು ಮಾಡ್ಕೊಳ್ರಿ. ಇದು ರೇಟೆಲ್ಲ ಡಿಸ್ಟೆನ್ ಬಸ್ಸಲ್ಲಿ ಆಗಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿರಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ನೋಡಿರಿ, ಸ್ಟಾರ್ ರೋಡಿಂದ ತೋರಿಸ್ತಾ ಇರೋದೇ ಜಮೀನದು. ಅಡಿಕೆ ಗಿಡ ಸೊಸಿ ಕಾಣ್ತಾ ಇರೋದೇ ಅದು ಮುಂದದು. ಜಾಸ್ತಿ ಮಾಹಿತಿ ಬೇಕಾದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡಿರಿ. Okay, thank you, thank you for watching.